ಭಾಳ ದಿವಸ ಆತು ಪೀಸ್ ತಿಂದು ಪಾರ್ಟಿ ಮಾಡೋಣ ಬರ್ರಿ.
ಯಾವುದು ಹಂದಿದ ನಾಯ್ದ ಏನ್ ಲೆಗ್ ಪೀಸ್?
ಯಾರು ತಿಂತಾರ ಹಂದಿದ ನಾಯಿದು? ನೀವು ತಿಂತೀರಿ, ನಾ ತಿನ್ನೋದು ಬರೇ ಚಿಕನ್ ಪೀಸ್.
ಚಿಕನ್ ಪೀಸ್ ತಿತ್ತಿ ಯಾರದ್ರ ಸ್ವಲ್ಪ ಇಸಿತೇನು.
ನೀ ತಿನ್ನು.
ಏ ಇಪ್ಪತ್ತು ಬಿ ಮಾತ್ ಬಿಡ್ರ ಮರೆ, ಚಿಕನ್ ಪಾರ್ಟಿ ಮಾಡುಮ. ಹ್ಮ್ ಮಾಡಮು.
ಅಣ ಬಂದ ಅಣ ಬಂದ ಅಣ.
ಏನ್ರೋ ಇಲ್ಲಿ ಕೂತಿರ್ಲ?
ನಿನ್ ಲವರ್ ಬರ್ತಿಂದಾಳ
ಹ್ಞೂ, ಆಡೋದು ಆಡ್ದಾಯ್ತು ಏನ್ ನಿಂದು?
ನೋಡಿಲ್ಲ ಅಣ್ಣ ನೀ?
ಅದೇ ಏನು ಮಾತಾಡಾಯ್ತು ಲೇನಿ?
ಕಾಮಿಡಿ ಮಾಡ್ದ್ನಿ ಅಣ್ಣ.
ಕಾಮಿಡಿ ಮಾಡಿದಿ?
ಹ್ಮ್
ಹ್ಞೂ, ಇದೇ ಕಾಮಿಡಿ ಆದ್ರೆ ನಿಮ್ಮ ಅಕ್ಕ ನಂಬರ್ ಕೊಡು.
ಏ ಏನ್ ಬೇಕಾದ್ ಕೇಳಿ, ನಮ್ಮ ಅಕ್ಕ ನಂಬರ್ ಕೇಳ್ಬೇಡ, ನಮ್ಮ ಅಕ್ಕನೇ ಇಲ್ಲ.
ಯಾಕ ಕಣಿಲ್ಲ? ಮತ್ತು ಮನೆ ಅಡ್ಯಾಡತ್ತಿದ್ದಿಲ್ಲ
ಹ್ಞೂ ಮತ್ತೆ ಇವ್ರ ಅಕ್ಕ ಮರ್ಯಾಕಿ.
ಏ ನಮ್ಮ ಅಕ್ಕನ ತಂಡಕ್ ಬಂದ ಆತಳ ಪತಳ.
ಏನ್ ಹತ್ರ ಪತ್ತಾಳ ಲೇ?
ಅಣ್ಣ ಬಂದ.
ಏನ್ ನಡ್ಸಿರು?
ಏನಪ್ಪ ಆಟ ಏನೇ ಅಭಿಷಾರ
ಅಣ್ಣ ನಮ್ಮ ಅಕ್ಕ ನಂಬರ್ ಕೇಳಾಕತ್ತಾನ ಅಣ್ಣ.
ನಿಮ್ಮ ಅಕ್ಕ ಎಲ್ಲದಲ್ಲ?
ನಮ್ಮ ಅಕ್ಕ ಅಲ್ಲ ಅಣ್ಣ, ಅವ್ರ ಅಕ್ಕ.
ಹಾ ಹಲೋ ನೋಬ್ಡಿ, ನನ್ನ ಲವರ್ಗೆ ಕೆಚ್ಚಾಗೈತೆ ಮಗನೇ.
ಏ ಏನ್ ಮಾತಾಡತ್ತಿ ಓ ನಾನಿ?
ಏನಿಲ್ಲ, ಸುಮ್ಮ ಭಾಳ ಆಟ್ಕೊಂಡಿದ್ನ, ಅದಕ್ಕೆ ಬುದ್ಧಿ ಹೇಳತ್ತಿದೆ. ಯಾಕೆ ಹಿಂಗೆ ಸೇರಿರಿ ಎಲ್ಲರೂ?
ಅದೇ ಅಣ್ಣ ಪಾರ್ಟಿ
ಪಾರ್ಟಿ ಯಾವ ಪಾರ್ಟಿ ಪೆನ್ಸಿಲ್ ಲೇ? ಈ ಬುಕ್ಕ ಪೆನ್ನ ಬಂದವ ಬರ್ಯಾಕ ನಿಮಗೆ?
ಪಾರ್ಟಿ ಪಾರ್ಟಿ ಬೇಕಾ ನಿಮಗೆ?
ಆಯ್ತು.
ಪಾರ್ಟಿ ಪೆನ್ಸಿಲ್ ಅಂತ ಹೇಳಿಲ್ಲ ಅಣ್ಣ, ಚಿಕನ್ ಪಾರ್ಟಿ ಮಾಡೋ ಅಂತ ಹೇಳಿನ.
ಚಿಕನ್ ಪಾರ್ಟಿ ಮಾಡೋಣ್ರಿ? ಹಾಂ ಮಾಡೋಣ. ಎಲ್ಲ ರೊಕ್ಕ ಹಾಕ್ತೀರಾ?
ಹಾಕ್ತಿ ಅಣ್ಣ
ಹಾಕ್ತಾರ ರಾಜು?
ಹ್ಞೂ,
ಹಂಗಾದ್ರೆ ಎಷ್ಟು ಕೆ ಜಿ ತರ್ನು?
ಒಂದ್ ಎರಡು ಕೆಜಿ ಅಣ್ಣ.
ಎರಡು ಕೆ ಜಿ.
ಏನು ಬೇಕ್ರಿ?
ನಾವು ಚಿಕನ್ ಪಾರ್ಟಿ ಮಾಡಾಕತ್ತೀವ್ರಿ, ಅದಕ್ಕೆ ಚಿಕನ್ ಸಾಮಾನು ಸಂತಿ ಕೊಡ್ರಿ.
ಎಲ್ಲ ಕೊಟ್ಬಿಡ್ರಿ.
ಏ ಮಸಾಲೆ ತೊಗೊಂಬ, ಆ ಖಾರ ಪುಡಿ ತಗೋ, ಅರ್ಶಿನ ಪುಡಿ ತಗೋ, ಅದ್ರಾಗ ಪೇಸ್ಟ್ ಅಂತು, ಅದು ಅದ್ರಾಗ ಬಂತು.
ಹಾಂ ಇಷ್ಟೇ ಅಣ್ಣ? ಹಾಂ ಎಷ್ಟಾಯ್ತು ಅಣ್ಣ?
ಹ್ಞೂ, ಆರುನೂರು ರೂಪಾಯಿ ಕೊಡು.
ಹೌದಾ ಅಣ್ಣ, ಇವತ್ತ ಮಂಗಳವಾರ ಐತಣ್ಣ, ನಾವು ತಿನ್ನೋದಿಲ್ಲ, ಕ್ಯಾನ್ಸಲ್ ಅಣ್ಣ, ಪಾರ್ಟಿ ಕ್ಯಾನ್ಸಲ್. ಏ ಬರ್ರಿ ಹೋಗ್ಬರ್ರಿ.
ಏ ನಿಂದ್ರು, ಇದೆಲ್ಲ ಪ್ಯಾಕ್ ಮಾಡಿದೆ ಮಾಡಲ.
ಏ ನೀನೇ ಇಟ್ಕೊಣ, ನೀನೇ ಯೂಸ್ ಮಾಡ್ಕೊ, ಬೇಡ ಅಣ್ಣ, ಬೇಡ ಮಗ.
ಇವನು ಏನಂತ ಹುಡುಗರು ನೀನು?
ದೋಸ್ತ ಯಾಕೋ ಆ ಅಡುಗೆ ಸಂತಿ ಕ್ಯಾನ್ಸಲ್ ಯಾಕೆ ಮಾಡಿದಿ ಪಾರ್ಟಿದು?
ಏನು ಯಪ್ಪ ಚೋಗೊಳೆ, ನೀವೆಲ್ಲ ಹಾಕಕ್ಕೆ ಹತ್ತು ರೂಪಾಯಿ ಹಾಕಿರಿ, ನನ್ನ ಕಿಸದ ಐವತ್ತು ರೂಪಾಯಿ ಐತಿ, ಅದು ಬಿಲ್ ಆರ್ನೂರು ರೂಪಾಯಿ ಆಗ್ಯದ. ಎಲ್ಲಿದ್ ಕೊಡೋಣ ರೊಕ್ಕ?
ಇನ್ನೊಂದ್ ಐದು ರೂಪಾಯಿ ಇಡೋದು.
ಹಾಂ ಇನ್ನೊಂದು ಐದು ರೂಪಾಯಿ ಅದ, ಐದು ರೂಪಾಯಿ ಅದ, ನೀನು ಚೂನು ಬರೋದಿಲ್ಲ.
ಬ್ಯಾಡ್ರಿ ಬರ್ಲಿ ಬಾ. ಇವು ಹಂಗಿದ್ರೆ ಮತ್ತೇನು ಉದ್ರಿ ಹೇಳ್ತಿದ್ದೀವಲ್ಲ.
ಹಾಂ ಉದ್ರಿ ಕೊಡಂಗಿಲ್ಲವ, ಉದ್ರಿಗೆ ಹತ್ತಿರ ತಿಳ್ಕೊ, ನಿಮ್ಮ ಮನೆಗೆ ಸೀದಾ ಎಳ್ಕೊಂಬಂದ್ ಬೆಲ್ಲದ ಪೆಂಟಿ ಟಾಕ್ ಟಾಕ ಹೊಡ್ಸಕತ್ತ, ನಿನ್ ತೆಳಗ ಮುಲಾಜಿ ಹಂಗೆ ಹೊಡಿತದ ಹಂಗೆ ಹೊಡಿತೋಕದ. ಬಾರಪ್ಪ ಏನು ಮಾಡೋಣ ಬಾ.
ಹ್ಯಾಂಗ ಮಾಡುದು ರಾಜು? ಹುಡುಗ ಸಂತಿ ಮಾಡೋಣ ಹತ್ತು ರೂಪಾಯಿ ಇಸ್ಕೊಂಡು ಹೋಗ್ಬಿಟ್ನಪ್ಪ. ಹೆಂಗ್ ಮಾಡೋದು ಈಗ? ಪಾರ್ಟಿ ಮಾಡಕ ರೊಕ್ಕ ಬೇಕಲ್ಲೋ.
ಇವ್ರಾದ್ರ ಚಿಕನ್ ತಿನ್ಬೇಕಂತ ಹೇಳ್ತಾರ, ನಮಗಾದ್ರ ತಲೆ ಬಿದ್ದದಕ್ಕೆ ತಿನ್ಬೇಕಂತ ನಮಗೂ. ಹೆಂಗ್ ಮಾಡೋದು ಈಗ?
ಹೌದು, ತಿನ್ಬೇಕಾದ್ ಭಾಳ ಆಸೆ ಆಗ್ಯದ, ರೊಕ್ಕ ಕಿಶದಾಗಿಲ್ಲ.
ಅಣ್ಣ ಅಟ್ಯಾಕ್ ಚಿಂತೆ ಮಾಡ್ತೀವಿ ಅಣ್ಣ, ಈ ಗೋಲ್ಡನ್ ಗೋಲ್ ಗುಮ್ಟ್ ಮಾರಿ ಚಿಕನ್ ತಗೊಂಬಿಡುಮು, ಮಾಲ ಮಾಲ ಬಿಡ್ತೇವಿ.
ಅರೆ ಅದು ಗೋಲ್ಡನ್ ಗೋಲ್ ಗುಮ್ಮದಲ್ಲ ಹೋಮರೆ, ಪಿ ಒ ಪಿಲೇ ಮಾಡ್ಸೇವದು ನಾವಾಕ್ರೆ ವಿಡಿಯೋ ಮಾಡಾಕ. ಏನು ಹೊತ್ಕೊಂಡೆ ಬಾ, ಏನು ಯೋಚನೆ ಮಾಡು ಬಾ. ಪಿ ಒ ಪಿ ಮಾಡಿದ್ರೆ ಯಾವ ರೊಕ್ಕ ಕೊಡ್ತಾನ?
ಹಾ ಇದು ಬಂಗಾರದಲ್ಲ, ವಿಡಿಯೋದಾಗೆಲ್ಲ ಬಂಗಾರದ ನಮ್ಸರಲ್ಲ ಮರೆ.
ಏ ಬಾ ಬಾ ಬಾ, ತಲೆ ಕೆಡ್ಸ್ಕೊಳ್ಳ, ತಲೆ ಕೆಡ್ಸ್ಕೊಂಡು ಹುಚ್ಚಕ್ಕಿ ಬಾ ನೀ, ಬಾ ಬಾ.
ಆಯ್ತು.
ಹಾ, ನಾನು ನಿಮ್ಗೆ ಕ್ವಶನ್ ಕೇಳ್ತೀನಿ ಒಂದು. ಆ ಕ್ವಶನ್ಗೆ ಏನಾರ ಆನ್ಸರ್ ಮಾಡಿದ್ರೆ ಚಿಕನ್ ಕೊಟ್ಟು ರೊಕ್ಕ ನಾನೇ ಹಾಕ್ತೀನಿ. ಹಾ
ಮಾರ ಏನು ಹೇಳ್ತೀವಿ ಸುಮ್ಮನೆ
ಹಾ ಕೇಳಿ,
ಹಾ ಕೇಳ ಕೇಳ.
ಚಿಕನ್ ಹಾಕ್ತಾರ ರೊಕ್ಕ?
ಒಟ್ಟು ನಾನೇ ಹಾಕ್ತೀನಿ, ಒಂದು ರೂಪಾಯಿ ಹಾಕ್ಬೇಡ್ರಿ.
ಆಯ್ತು ಕೇಳು ಕೇಳು.
ಕೇಳಿ, ಈಗ ಹಾವಿಗೆ ಹಾವಿ ಹಾವಿಗೆ
ಹಾ ಕೇಳ ಕೇಳಣ
ಹ್ಞೂ
ಹಾವಿಗೆ ಎಷ್ಟು ಕಾಲು ಇರ್ತಾವ?
ಅಣ್ಣ ನಂಗೆ ಗೊತ್ತಣ್ಣ, ಹಾವಿಗೆ ನಾಲ್ಕು ಕಾಲು ಇರ್ತವ ಅಣ್ಣ.
ಹಾ ಹೇಳ. ನಾಲ್ಕು ಕಾಲಲ್ಲ ಪಿ, ಐದು ಕಾಲು ಇರ್ತಾವ.
ಹಂಗ ಅಣ್ಣ.
ತಂಡಿ ತಿಂದಾಗ ರಾತ್ರಿ ಇನ್ನೊಂದು ಕಾಲು ಹುಡ್ತದ. ಹ್ಮ್, ನೀವು ಹೇಳ್ರಪ್ಪ.
ಅಣ್ಣ. ಸಣ್ಣ ಕೈ ನಾಲ್ಕು ಇರ್ತಾವಣ, ದೊಡ್ಡ ಕಾರ್ ಇರ್ತಾವಣ.
ಏಯ್, ಹಾವಿಗೆ ಎಲ್ಲಿ ಕಾಲು ಇರ್ತಾವೆ? ಎಂತ ಕ್ವಶನ್ ಕೇಳ್ತು ಮರ ನೀ? ಹಾವಿಗೆ ಪಂಕ ಇರ್ತಾವ, ಪಂಕ ಹಾರ್ತದ, ಪಂಕ ಇರ್ತಾವ, ಪಂಕ ಅದಕ್ಕೆ ಹಾವಿಗೆ.
ಹಾವಿ ಪಂಕ್ ಇರ್ತಾವ? ಏ, ನೀನೇ ಹುಡ್ಸಿ ಏನದಕ್ಕೆ ಹೆಂಗ್ ಬರತ್ತ ಯಾರಿಗ್ ಗೊತ್ತು. ಏ ಆನ್ಸರ್ ಈ ಕ್ವಶನ್ಗ ಆನ್ಸರ್ ಇದೇ ಐತೆ ನನಗೆ ಗೊತ್ತಿಲ್ಲ. ನಾವು ಒಬ್ಬೊಬ್ಬರಿಗೆ ಕ್ವಶನ್ ಕೇಳ್ತೀನಿ.
ಹಾ ಕೇಳ.
ಹಾ ಏ ಪಿ, ನೀ ಸಾಲಿ ಹೋಗ್ಯೇನ?
ಕೇಳು ಆಗಲ್ಲ.
ಹಾಕೇನಣ್ಣ. ಹಾಂ ಟೆಂತ್ ಅಣ್ಣ.
ಓಕೆ, ನೀ ಎಷ್ಟನೇದ್ದೆ? ಟೆಂತ್ ಅದ್ಯಾ? ಸಮಾಜದಾಗ ಎರಡನೇ ಪಾಠ ಯಾವುದು?
ಅಣ್ಣ ರೊಕ್ಕ ಕೊಡು ಹೋಗ್ಬಿಡ್ತೀನ.
ಯಾಕೋ
ಏನು ಅಣ್ಣ ಒಂದನೇ ಪಾರ್ಟಿ ಹೋದು ಎರಡನೇ ಪಾರ್ಟಿ ಹೋದು ಸಾಲಿ ಕಲ್ಸಕ್ ಕೂತೇನಿಲ್ಲಿ ಪಾರ್ಟಿ ಮಾಡಕ್ ಬಂದೇವಿಲ್ಲ ನಾವು. ಏನ್ ಬೇಕಾದ್ ಕೇಳೋಣ, ನೀ ಸಾಲಿ ಬಗ್ಗೆ ಕೇಳಕ್ ಹೋಗ್ಬೇಡ, ಹೋಗ್ಬಿಡ್ತೀನಿ ಮತ್ ನಾ.
ಅಪ್ಪಿ, ನಿಮ್ಮ ಮನ್ಯಾಗ ಎಷ್ಟು ಜನ ಐತ್ರಿ ನೀವು?
ಅದೇನು ಕೇಳ್ತೀವಿ ವಾಲಿಬಾಲ್.
ವಾಲಿಬಾಲ್ ಅಂದ್ರೆ ಏನು ಮರ ದೋಸ್ತ?
ನಂದು ಫುಟ್ಬಾಲ್. ಯಾವ್ದು ಏನು ಬೇಡ ಮಾರಿ, ನೀ ರೊಕ್ಕ ಹಾಕಲ್ಲ ಏನು ಹಾಕಲ್ಲ, ಹತ್ತು ರೂಪಾಯಿ ತಗೋಕೆ ನಾವು ನಾವು ಹೋಗ್ಬಿಡ್ತೇವೆ, ಕೊಟ್ಬಿಡು ನಮ್ಮ ರೊಕ್ಕ ಹೋಗ್ಬಿಡ್ತೇವೆ.
ಹಾ
ಸೋರ್ಲಿ ಹತ್ತು ರೂಪಾಯಿ ಸುಮ್ಮನೆ ಹೋಗ್ಬಿಡು, ಹತ್ತು ರೂಪಾಯಿ ಕೊಟ್ಬಿಡು ಹೋಗ್ಕೆ ನಾವು.
ಕೊಡೋಣ ನಮಗೆ ಓಕೆ, ನಾವು ಏನು ಪಾರ್ಟಿ ಕೊಡ್ಸೋಗಿ.
ಏ ಪಾರ್ಟಿ ಮಾಡೋಣ್ರಲ್ಲೇ, ನೀವು ಇಲ್ಲೇ ಕುಂದ್ರಿ. ನಾ ಹೋಗಿ ಹೆಂಗಾದ್ರು ಚಿಕನ್ ತಂದು ಮಾಡಕ್ ಆಗೋದಿಲ್ಲ, ಹೌದಿಲ್ಲ? ಯಾಕಂದ್ರೆ ಮಸಾಲೆ ಗಿಸಾಲೆ ಎಲ್ಲ ಬೇಕು. ಅದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಹೋಗಿ ನಾ ಇನ್ನೊಂದು ನೂರು ರೂಪಾಯಿ ಹಾಕಿ ನೂರ ಐವತ್ತು ರೂಪಾಯಿ ಚಿಕನ್ ಸಿಕ್ಸ್ಟಿ ಫೈವ್ ತರ್ತೀನಿ.
ಹ್ಞೂ ಹೌದು ಹಂಗಂದೆ?
ಹ್ಞೂ,
ಹ್ಞೂ ಆಯ್ತು, ತುಂಬ ಇರಲಿಲ್ಲ ತುಂಬ ನಾವು ಲೇಟ್ ಹಾಕದ.
ಯಾಕಂದ್ರೆ ಈಗ ತಂದು ಮಾಡೋದ್ರೊಳಗೆ ಲೇಟ್ ಆಗ್ತದ, ಮಸಾಲೆ ತರಕ ರೊಕ್ಕ ಬೇಕಲ್ಲ, ಭಾಳ ಬಜೆಟ್ ಶಾರ್ಟೇಜ್.
ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ತೊಗೊಂಬರ್ತೀನಿ, ಇಲ್ಲೇ ಕುಂದ್ರಿ.
ಹ್ಞೂ ಹಾಂ ತುಂಬ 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 ಹ್ಞೂ
ಹ್ಞೂ,
ಅಣ್ಣ ಹಂಗೆ ಒಂದ್ ನನಗೆ ಫ್ರೆಶ್ ಫ್ರೈ.
ಫಿಶ್ ಪಾಯ
ಅಣ್ಣ
ಹಾಂ ಹ್ಞೂ ಪ್ರಯತ್ನ.
ತರ್ತೀನಿ.
ಹ್ಞೂ ಮೆಣ್ಸಿನ್ಕಾಯಿ ಹಾಕೊಂಬ, ಮೆಣ್ಸಿನ್ಕಾಯಿ ಹಾಂ
ಹ್ಞೂ, ಇಲ್ಲೇ ಕುಂದ್ರ, ಎಲ್ಲಿ ಹೋಗ್ಬೇಡ್ರಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಹಾಕೊಂಬರ್ತೀನಿ. ಹಾಂ, ಇಲ್ಲೇ ಕುಂದ್ರಪ್ಪ, ಎಲ್ಲಿ ಹೋಗ್ಬೇಡ್ರಿ.
ಪುದೀನ ಅಣ್ಣ.
ಜಲ್ದಿ ಬಾ ದೋಸ್ತ.
ಹಾಂ,
ಎಲ್ಲಿ ಬಾ ಅಣ್ಣ.
ಏ ಇವನ್ ಸಿಕ್ಸ್ಟಿ ಫೈವ್ ಮಾಡ್ಸ್ಕೊಂಬರಕ್ ಹೋದ್ ಹೆಂಗಿದು?
ಸೋಮವಾರ ಏನ ಬರ್ಲ ಅಂದ್ರ
ಬಿನಾ ಬರಾಕ್ತಾ ಇರ್ಲಿಲ್ಲ, ಬರ್ರಿ ನೋಡ ಬರ್ರಿ, ಆ ಕಡೆ ಬರ್ರಿ.
ಅಣ್ಣಾರ
ಅವ ದಪ್ಪನ ಕೆಂಪನ ಬಂದು ಚಿಕನ್ ತಗೊಂಡೇನ್ರಿ?
ಹಾ ಹೋಗ್ಯಾನ ನೋಡ್ರಿ, ಈಗ ಹೋಗ್ಯಾನ ನೋಡ್ರಿ.
ಎಕಡೆ ಹೋದನ್ರಿ?
ಅಲ್ಲಿ ಅಂಗಡಿಗೆ ಹೋಗ್ಯಾನ ನೋಡ್ರಿ.
ಆ ಕಡೆ ಹೋಗೇನ್ರಿ?
ಹಾ ರೀ.
ಬರ್ರಿ.
ಅಲ್ಲ ಮೊಮ್ಮಗನ.
ಅಲ್ಲಿ ಒಲೆ ಚಿಕನ್ ತರ್ತೀನಿ ಅಂತೇಳಿ ಒಬ್ಬನೇ ಕೂತಿ ಅದನ್ನು ಕೂತಿಲ್ಲಿ.
ಇಲ್ಲ ದೋಸ್ತ, ಟೇಸ್ಟ್ ನೋಡಾಕತ್ತಿದ್ದೆ.
ಟೇಸ್ಟ್ ನೋಡಕ್ಕೆ ನಾನು ಪ್ಲೇಟ್ ಕಟ್ಲೇಬೇಕೇ ನಿನಗ?
ಏ.
ಟೇಬಲ್ ಹಾಕ್ತದ ಅಣ್ಣ. ಟೇಬಲ್ ಬಸ್ನಾಗ ಕುಂದ್ರಾಗ ಸೀಟ್ ಇಲ್ಲ, ಅದಕ್ಕೆ ಮೈಯಿಂದ ಸೀಟ್ ತಂದಿನ. ಏನ್?